Hello friends, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿ ಬಂದು KA 18 C 6840. ಈ ಗಾಡಿಯ ವೇರಿಯಂಟ್ ಬಂದು Bolero pickup 1.7 vehicle ಆಗಿರುತ್ತೆ. Bolero pickup 1.7 extra long, 9 ಅಡಿಗಳ ಲೋಡಿಂಗ್ ಬಾಡಿ ಬರುತ್ತೆ ಈ ಗಾಡಿಯಲ್ಲಿ. ಮತ್ತು ಈ ಗಾಡಿಯ ಮಾಡೆಲ್ ಬಂದು 2022 ಮಾಡಲು, ಸಿಂಗಲ್ ಓನರ್ಶಿಪ್ಪಲ್ಲಿರುತ್ತೆ ಇದು. Single owner, FC insurance ನಿಮಗೆ ರನ್ನಿಂಗಲ್ಲಿರುತ್ತೆ ಮತ್ತು ಆಲ್ ಒರಿಜಿನಲ್ ವೆಹಿಕಲ್ ಇರುತ್ತೆ. ಯಾವುದೇ ಥರ ಟಚ್ ಡೆಂಟ್ ಆಗಿರೋದಿಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲ್ ಇರುತ್ತೆ. ನೋಡ್ಬೋದು, ನಿಮ್ಮ ಮುಂದೆ ರೈಟ್ ಸೈಡ್ನ ಪೂರ್ತಿ ವ್ಯೂ ನೋಡ್ಬೋದು ನೀವು. ಒಮ್ಮೆ ಈ ಗಾಡಿಯ ಬ್ಯಾಕ್ ಟೈರ್ ಕೂಡ ನೋಡ್ಬೋದು, ಫುಲ್ಲಿ ಒರಿಜಿನಲ್ ಟೈರ್ ಆಗಿರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ನೋಡ್ಬೋದು ನೀವು, ನೋಡ್ಬೋದು, ಬ್ಯಾಕ್ ವ್ಯೂ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇರುತ್ತೆ. ಗಾಡಿ ಒರಿಜಿನಲ್ಲು, ಆಕ್ಸಿಡೆಂಟ್ ವೆಹಿಕಲ್ ಇರೋದಿಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲ್. ಹಾಗೆ ಒಮ್ಮೆ ನಿಮಗೆ ಲೋಡಿಂಗ್ ಟ್ರೇ ಕೂಡ ತೋರಿಸ್ಕೊಡ್ತೀನಿ. ನೋಡ್ಬೋದು, ಲೋಡಿಂಗ್ ಟ್ರೇ ಕೂಡ ನೀವು ನೋಡ್ಬೋದು, ಫುಲ್ಲಿ ಕ್ಲೀನ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಲೆಫ್ಟ್ ವ್ಯೂ ಕೂಡ ನೋಡ್ಕೋಬೋದು ನೀವು. ಲೆಫ್ಟ್ ವ್ಯೂ ಕೂಡ ತುಂಬ ಗುಡ್ ಕಂಡೀಷನಲ್ಲೇ ಇರುತ್ತೆ. ಹಾಗೆ ಈ ಗಾಡಿಯ ಒಮ್ಮೆ ಬ್ಯಾಕ್ ಟೈರ್, ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ ನೋಡ್ಬೋದು. ನಿಮಗೆ ಈ ಗಾಡಿಯಲ್ಲಿ ಬ್ಯಾಕ್ ಟೈರು ಎರಡು ಕೂಡ ಫುಲ್ಲಿ ಒರಿಜಿನಲ್ ಸಿಗುತ್ತೆ. ಮುಂದ್ಗಡೆ ನಿಮಗೆ 10 to 20% ಅಷ್ಟೇ ಇರುತ್ತೆ ವೆಹಿಕಲ್ಲು. 10-20% ಟೈರ್ ಇರುತ್ತೆ, ನೋಡ್ಬೋದು ನೀವು. ಬ್ಯಾಕು ಫುಲ್ಲಿ ಒರಿಜಿನಲ್ ಟೈರ್ ಇರುತ್ತೆ. ಹಾಗೆ ಒಮ್ಮೆ ಗಾಡಿಯ ಪೂರ್ತಿ ಲೆಫ್ಟ್ ವ್ಯೂ ಕೂಡ ನೋಡ್ಕೋಬೋದು ನೀವು. ಒಮ್ಮೆ ಗಾಡಿಯ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ನೋಡ್ಬೋದು ನೀವು, ಇಂಟೀರಿಯರ್ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ. ಡ್ಯಾಶ್ ಬೋರ್ಡ್ ಕೂಡ ನೋಡ್ಕೋಬೋದು, ಲೋವರ್ ವ್ಯೂ ಕೂಡ ನೋಡ್ಕೋಬೋದು ನೀವು. KA 18 vehicle ಯಾವತ್ತೂ ಕ್ಲೀನಾಗೇ ಇರುತ್ತೆ ವೆಹಿಕಲ್ಲು. ಡೋರ್ ಪ್ಯಾಡ್ ಕೂಡ ನೋಡ್ಕೋಬೋದು ನೀವು. ಡೋರ್ ಪ್ಯಾಡ್ಸು ಫುಲ್ಲಿ ನೀಟ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ಲು. ಹಾಗೆ ಒಮ್ಮೆ ಈ ಗಾಡಿಯ ಓಡೋಮೀಟರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಓಡೋಮೀಟರ್ ಕೂಡ ನೋಡೋದಾದರೆ ನೀವು 86,000 ಚಿಲ್ಲರೆ ಓಡಿರುತ್ತೆ, 86,000 ಚಿಲ್ಲರೆ ಓಡಿರುತ್ತೆ. ಹಾಗೆ ಒಮ್ಮೆ ರೈಟ್ ಸೈಡ್ ವ್ಯೂ ಕೂಡ ನೋಡ್ಬೋದು. ರೈಟ್ ಸೈಡ್ ವ್ಯೂ ಕೂಡ ನೀವು ಕ್ಯಾಬಿನ್ನ ಒಳಗಡೆ ನೋಡ್ಬೋದು. ಫುಲ್ಲಿ ಶೋರೂಮ್ದೇ ಕುಷನಿಂಗ್ ಆಗಿರುತ್ತೆ, ಯಾವುದೇ ಥರ ಕುಷನಿಂಗ್ ಮಾಡಿಸಿರಲ್ಲ. ಶೋರೂಮ್ ಕುಷನಿಂಗ್ಗೆ ತುಂಬ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ. ಹಾಗೆ ರೂಫ್ ಟಾಪ್ ಕೂಡ ನೋಡ್ಬೋದು, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ವೆಹಿಕಲ್. ಹಾಗೆ ಒಮ್ಮೆ ಈ ಗಾಡಿಯ ಇಂಜಿನ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಇಂಜಿನ್ ಕೂಡ ತುಂಬ ಕ್ವಾಲಿಟಿಯಾಗಿ ಮೇಂಟೈನ್ ಮಾಡಿರ್ತಾರೆ. ಇದು ಕೂಡ ನೋಡೋದು ನೀವು, ಯಾವುದೇ ಥರ ಫುಲ್ಲಿ ಸೀಲ್ಡ್ ಇಂಜಿನ್ ಇರುತ್ತೆ. ಯಾವುದೇ ಥರ ಇಂಜಿನಲ್ಲಿ ಯಾವುದೇ ಥರ ಇದು ಕೂಡ ಮಾಡಿರೋದಿಲ್ಲ. ಫುಲ್ಲಿ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ ಇಂಜಿನ್ ಕೂಡ. ಇಂಜಿನ್ ಕೋಟಿಂಗ್ ಕೂಡ ಮಾಡಿಸಿರ್ತಾರೆ. ರ್ಯಾಟ್ ಮೆಶ್ ಆಗಬೇಕು, ಇಲಿಗಳು ಕಡಿಬಾರ್ದಂತ ಇಂಜಿನ್ ಕೋಟಿಂಗ್ ಕೂಡ ಮಾಡಿಸಿರ್ತಾರೆ.
ನೋಡ್ಬೋದು. ಈ ಗಾಡಿಯ ಇನ್ನೊಮ್ಮೆ ಪೂರ್ತಿ ಡೀಟೇಲ್ಸ್ ಹೇಳೋದಾದರೆ ನಿಮಗೆ KA 18 C 6840, Bolero pickup 1.7 extra long, 2022 model, single owner, FC insurance fully ರನ್ನಿಂಗಲ್ಲಿರುತ್ತೆ. ಮತ್ತು ಬ್ಯಾಕ್ನ ಎರಡು ಟೈರ್ ಬ್ರ್ಯಾಂಡ್ ನ್ಯೂ ಇರುತ್ತೆ, ಮುಂದ್ಗಡೆ ಟೈರು 20% ಇರುತ್ತೆ. ಮತ್ತು ಗಾಡಿ ಕೂಡ 100% ಒರಿಜಿನಲ್, ಯಾವುದೇ ಥರ ಡೆಂಟು ಗಿಂಟು ಏನಿರೋದಿಲ್ಲ, ಫುಲ್ಲಿ 100% ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಮತ್ತು ಈ ಗಾಡಿ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಮಾಡ್ಕೊಡ್ತೀವಿ. ಈ ಗಾಡಿಗೆ ಲೋನ್ಗೆ ಬೇಕಾದ document Aadhaar card, PAN card, driving licence must ಇರುತ್ತೆ. ಮತ್ತು ಸಿಬಿಲ್ ಚೆನ್ನಾಗಿದ್ದಲ್ಲಿ ನಿಮಗೆ ಆಲ್ ಓವರ್ ಕರ್ನಾಟಕದ ಯಾವುದೇ ಹಳ್ಳಿ ಗ್ರಾಮದಿಂದ ಕೂಡ ಬಂದರೂ ಕೂಡ ನೀವು ಈ ಗಾಡಿಗೆ ಲೋನ್ ಕೂಡ ಮಾಡಿಕೊಡ್ತೀವಿ. ಮತ್ತು ಈ ಗಾಡಿನ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇಲಿ ಕಾಣ್ತಿರುವ 7204297142 ನಂಬರ್ಗೆ ಕೂಡ ಕಾಲ್ ಮಾಡಿ ನೀವು ಈ ಗಾಡಿಯ ಪೂರ್ತಿ ಡೀಟೇಲು, ಪ್ರೈಸು ಕೂಡ ತಿಳ್ಕೊಳ್ಬೋದು. ಪ್ರೈಸ್ ಯಾವುದೇ ಥರ ವೀಡಿಯೋದಲ್ಲಿ ಡಿಸ್ಕ್ಲೋಸ್ ಮಾಡೋಲ್ಲ. ಗಾಡಿ ಮಾತ್ರ 100% ಒರಿಜಿನಲ್ಲು, ಯಾವುದೇ ಥರ ರಿಪ್ಲೇಸ್ಮೆಂಟ್ ಇರೋದಿಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ನಮ್ಮ ಹೆಚ್ಚಿನ ಮಾಹಿತಿಗಾಗಿ ನೀವು ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗದಲ್ಲಿ ಲೊಕೇಟೆಡ್ ಆಗಿದೆ. ಶಿವಮೊಗ್ಗ ಸಿಟಿ ಬಸ್ ಸ್ಟ್ಯಾಂಡ್ನಿಂದ ತುಂಬ ನಿಯರ್ ಕಿಲೋಮೀಟರ್ ಇರುತ್ತೆ, ತುಂಬ ನಿಯರ್ ಇರುತ್ತೆ. ಅಲ್ಲಿ ಬಂದು ಕೂಡ ಭೇಟಿ ಮಾಡಿ ನೀವು ಕೂಡ ಈ ಗಾಡಿಯ ಟೆಸ್ಟ್ ಡ್ರೈವ್ ನೋಡಿ ಗಾಡಿಯ ಪೂರ್ತಿ ವ್ಯವಹಾರ ಕೂಡ ಮಾಡ್ಬೋದು. ಹೀಗೆ ಇನ್ನೂ ಮುಂತಾದ ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.